ಆಗೋದೇ ಇಲ್ಲ ಅಂತ ಏನಿಲ್ಲ ಲೈಫಲ್ಲಿ. ಪ್ರಾಬ್ಲಮ್ ಒಂದು ಬಂದರೆ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರ್ತದೆ. 11 ವರ್ಷದಿಂದ ಪೆಟ್ರೋಲ್ ಪಂಪಲ್ಲಿ ಕೆಲಸ ಮಾಡ್ತಿದ್ದೇನೆ. ಈ ಕೆಲಸ ಮಾಡಿ ಒಂದು ಎರಡು ಮನೆ ಕಟ್ಟಿದ್ದೇನೆ. ಈ ಕೆಲಸ ಮಾಡಿ ತಂಗಿಗೆ ಮದುವೆ ಮಾಡಿಸಿದ್ದೇನೆ, ತಮ್ಮನಿಗೆ ಮದುವೆ ಮಾಡಿಸಿದ್ದೇನೆ, ನನ್ನ ಮದುವೆಗೆ ಖರ್ಚಾಗಿದೆ. ಸಮಸ್ಯೆ ಅಂದರೆ ಅದೇ, ಒಂದು ಕಾಲು ಸ್ವಲ್ಪ ಶಾರ್ಟ್ ಉಂಟು, ಒಂದು ಕಾಲು ಸ್ವಲ್ಪ ಲಾಂಗ್ ಉಂಟು ಅಷ್ಟೇ. ಆ ಜಾಸ್ತಿ ಹೊತ್ತು ನಿಲ್ಲಿಕ್ಕೆ ಆಗೋದಿಲ್ಲ, ಒಂದು ಅರ್ಧ ಗಂಟೆ ನಿಲ್ಬೋದು, ಮತ್ತೆ ನಿಲ್ಲಿಕ್ಕೆ ಸ್ವಲ್ಪ ರೆಸ್ಟ್ ಬೇಕು. ನನ್ನನ್ನು ಏಳ್ಸೋರು ಏಳ್ಸಿದ್ದಾರೆ, ಕುಗ್ಗಿಸೋರು ಕುಗ್ಗಿಸಿದ್ದಾರೆ, ತಗ್ಗಿಸೋರು ತಗ್ಗಿಸಿದ್ದಾರೆ. ನಾನು ನನ್ನಷ್ಟಕ್ಕೆ ನನ್ನ ಕೆಲಸ ಮಾಡ್ತಿದ್ದೆ, ನಮ್ಮ ಮನೆಯವರಿಗೆಲ್ಲ ನಾನು ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ. ಕೆಲಸ ಮಾಡಲೇಬೇಕಂತಿದ್ರೆ ಎಲ್ಲಿ ಕೆಲಸ ಸಿಗ್ತದೆ, ಮತ್ತು ಮಾಡಬಾರ್ದು ಹಾಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಮನೆಯಲ್ಲಿ ಕೂತ್ಕೊಂಡ್ರೆ ಮತ್ತೆ ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
11 ವರ್ಷಗಳಿಂದ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇದೇ ಕೆಲಸ ಮಾಡಿಕೊಂಡೇ ತಮ್ಮ ಮತ್ತು ತಂಗಿಯ ಮದುವೆ ಮಾಡಿಸಿದ್ದೇನೆ. ಎರಡು ಮನೆಯನ್ನೂ ಕಟ್ಟಿಸಿದ್ದೇನೆ. ನಾನೊಬ್ಬ ಪೋಲಿಯೋ ಪೀಡಿತ. ನನ್ನೆರಡು ಕಾಲುಗಳು ಒಂದಕ್ಕಿಂತ ಇನ್ನೊಂದು ಭಿನ್ನವಾಗಿರೋದ್ರಿಂದ ನನ್ನನ್ನ ತುಂಬಾ ಮಂದಿ ಗೇಲಿ ಮಾಡ್ತಾರೆ. ಆದರೆ ನಾನು ನನ್ನ ಕರ್ತವ್ಯ ಮಾಡುತ್ತಿದ್ದೇನೆ. ಕುಟುಂಬಕ್ಕೆ ನನ್ನಿಂದ ಆಗುವ ಸಹಾಯ ಮಾಡುತ್ತಿದ್ದೇನೆ. ಕೆಲಸ ಮಾಡಲು ಮನಸ್ಸು ಇರೋರಿಗೆ ಕೆಲಸ ಇದ್ದೇ ಇರುತ್ತೆ ಅಂತ ಮನಸ್ಸು ಬಿಚ್ಚಿ ಮಾತಾಡ್ತಾ ಇರೋ ಇವರು ನಮ್ಮ ಇಂದಿನ ಸ್ಟೋರಿಯ ಹೀರೋ Manikanta. ಮೂಲತಃ ಕಾರ್ಕಳದ ನಿಟ್ಟೆಯವರಾದ Manikanta ಈಗ Mangaluru ಇನ ಜೆಪ್ಪುವಿನಲ್ಲಿರುವ ಭಾರತ್ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ.
ಅದೇ ಬೆಳಿಗ್ಗೆ ಎದ್ದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಹೇಳುವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಹೇಳ್ಬೇಕು. ನಾವು ಸಹ ಹಾಗೆ ಮಾಡಿ ಬೆಳಿಗ್ಗೆ ಹೇಳುವಾಗ ನಾವು ಡ್ಯೂಟಿ ಸಿಗ್ತದ ಅಂತೇಳಿ ಬರುದು. ಇವತ್ತು ಬೆಳಿಗ್ಗೆ ಸಹ ನನಗೆ ಡ್ಯೂಟಿ ಸಿಗಲಿಲ್ಲ, ಮಧ್ಯಾಹ್ನ ಕೊಟ್ಟರು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಎದ್ರೆ ಆಗ್ತದೆ. ಬೇರೆ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೇನೆ, ಯಾವುದು ಸಿಗ್ತಾ ಇಲ್ಲ. ಎಲ್ಲ ಕೂತ್ಕೊಂಡು ಕೆಲಸ ಮಾಡೋದು ಸಿಕ್ಕಿದ್ರೆ ಒಳ್ಳೆಯದು, ಸಿಗದಿದ್ರೆ ಮತ್ತೆ ನನಗೆ ಇದರಲ್ಲೇ ಏನು ಪ್ರಾಬ್ಲಮ್ ಇಲ್ಲ, ಇದೇ ಎಕ್ಸ್ಪೀರಿಯನ್ಸ್ ಆಗಿದೆ, ಸೊ ಇದೇ ಕಂಟಿನ್ಯೂ ಮಾಡೋದು. ಕಾಲು ನೋವಿಲ್ಲ, ನಡೆಯುವಾಗ ಸ್ವಲ್ಪ ಹೊಟ್ಟೆ ಹತ್ರ ಸ್ವಲ್ಪ ನೋವಾಗ್ತದೆ, ಆ ಬಾಡಿ ವೆಯ್ಟ್ ಕಾಲಿಗೆ ಬೀಳ್ತದಲ್ಲ. ನಾವು ಬೇಕಂತ ಮಾಡ್ಕೊಂಡದಲ್ಲ, ಅದು ತಾನಾಗೆ ಬಂದದ್ದು, ಅದಕ್ಕೆಂತ ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಟೈಮಿಂಗ್ಸ್, ಇಲ್ಲಿ ರೂಮ್ ಉಂಟು, ಮಲಗಲಿಕ್ಕೆ ರೂಮ್ ಉಂಟು, ಊಟದ ವ್ಯವಸ್ಥೆ ನಾವು ಹೋಟ್ಲಿಂದ ಊಟದ ವ್ಯವಸ್ಥೆ. ಡ್ಯೂಟಿ ಟೈಮಿಂಗ್ಸ್ ಒಂದೂವರೆ ಶಿಫ್ಟ್ ಮಾಡ್ತೇನೆ ಡೈಲಿ. ಒಂದೂವರೆ ಶಿಫ್ಟ್ ಮಾಡಿದರೆ ಒಂದು ಅರ್ಧ ಶಿಫ್ಟ್ ಇದ್ದು ಊಟದ ಖರ್ಚಿಗೆ ಹೋಗ್ತದೆ, ಒಂದು ಶಿಫ್ಟ್ ಸ್ಯಾಲ್ರಿ ಸೇವ್ ಆಗ್ತದೆ.
ನೀವು ಪೆಟ್ರೋಲ್ ಹಾಕೋದನ್ನ ನೋಡುವ Mangaluru ಇನ ಜನ ಏನು ಹೇಳ್ತಾರೆ ಎಂಬ ನಮ್ಮ ಪ್ರಶ್ನೆಗೆ ಅವರು ಹೇಳಿದ್ದು ಹೀಗೆ.
Mangaluru ಜನ ಫುಲ್ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಹೇಳ್ತಾರೆ ಅದೇ ನಿಮ್ಮಂಥವ್ರು ಕೆಲಸ ಮಾಡ್ತೀರಲ್ಲ ಅಂತೇಳಿ ಕೈ ಕೊಡ್ತಾರೆ, ವಿಶ್ ಮಾಡ್ತಾರೆ. ಕೆಲವರು ಹೊಗಳ್ತಾರೆ, ನೀನು ಹೀಗಿದ್ರೆ ಕೆಲಸ ಮಾಡ್ತೀಯಲ್ಲ ಅಂತೇಳಿ ಹೊಗಳ್ತಾರೆ, ಟಿಪ್ಸ್ ಕೊಡ್ತಾರೆ. ಡೈಲಿ ಒಂದು 100-200 ರೂಪಾಯಿ ಟಿಪ್ಸ್ ಬರ್ತದೆ, ಇಲ್ಲಂತಿಲ್ಲ, ಬರ್ತದೆ, ಟಿಪ್ಸ್ ಬರ್ತದೆ. ಈಗ ನನ್ನೊಟ್ಟಿಗೆ ಕಾಲೇಜಲ್ಲಿ ಸ್ಕೂಲಲ್ಲಿ ಕಲಿತ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವರು ಕೂಡ ಯಾರು ಕೆಲಸಕ್ಕೆ ಸರಿಯಾಗಿ ಹೋಗ್ತಿಲ್ಲ, ಎಲ್ಲ ಶಾಲೆಯಲ್ಲಿ ತಿರ್ಕೊಂಡು ಕುಡ್ಕೊಂಡು ಅದು ಇದು ಮಾಡ್ತಾ ತಿರ್ಗ್ತದೆ. ನಮ್ಮ ನಮ್ಮ ಮನೆ ಹತ್ರ ಈಗಲೂ ಇದ್ದಾರೆ, ನನ್ನೊಟ್ಟಿಗೆ ಹೈಸ್ಕೂಲಲ್ಲಿ ಕಲ್ತವರು ಈಗಲೂ ಇದ್ದಾರೆ, ಎಲ್ಲ ಹಾಗೆ ಇದ್ದಾರೆ. ಅವರಿಗೆ ನಾವು ಸಹ ಅಡ್ವೈಸ್ ಮಾಡಿ ಆಯಿತು, ಅವ್ರಿಗೆ ಮಾಡದೆ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಮನೆಯಲ್ಲಿ ತುಂಬಾ ಬಡತನ ಇತ್ತು. ಪಿಯುಸಿ ಕಲಿಯುತ್ತಿದ್ದಾಗ ಬಾರ್ನಲ್ಲಿ ಅರೆಕಾಲಿಕ ಉದ್ಯೋಗ ಮಾಡುತ್ತಿದ್ದೆ. ಆದರೆ ಪಿಯುಸಿ ಬಳಿಕ ಕಲಿಯೋಕೆ ಆಗಲೇ ಇಲ್ಲ. ಡಿಗ್ರಿ ಮಾಡಬೇಕೆಂದಿತ್ತು. ಮಾಡಿದ್ದಿದ್ರೆ ಸರಕಾರಿ ಉದ್ಯೋಗವು ಖಂಡಿತ ಸಿಗಬಹುದಿತ್ತು ಎಂದು Manikanta ತಮ್ಮ ನನಸಾಗದೆ ಉಳಿದ ಕನಸನ್ನ ನಮ್ಮ ಮುಂದಿಟ್ಟರು.
ಒಂದು ಡಿಗ್ರಿ ಮಾಡ್ಬೋದಿತ್ತು, ಟ್ರೈ ಮಾಡಿದರೆ ಆವಾಗ ಮನೆಯಲ್ಲಿ ಪ್ರಾಬ್ಲಮ್ ಇತ್ತು, ಆವಾಗ ಮನೆ ಇರಲಿಲ್ಲ, ಸ್ವಂತ ಮನೆ ಇರಲಿಲ್ಲ. ಸೊ ಹಾಗಾಗಿ PUC ಮಾಡುವಾಗ ಅಲ್ಲಿ ಬಾರಿಗೆ ಕೆಲಸ, ಬಾರಲ್ಲಿ ಕೆಲಸ ಮಾಡಿ ಮನೆ ಕಟ್ಟಲಿಕ್ಕೆ ಇದು ಮಾಡಿ ಅಂತೇಳಿ ಇದು ಮಾಡಿದೆ ಅಷ್ಟೇ. ಇಲ್ಲದೆ ಡಿಗ್ರಿ ಮಾಡ್ತಿದ್ದೆ, ಡಿಗ್ರಿ ಮಾಡ್ತಿದ್ರೆ ಜಾಬ್, ಗೌರ್ಮೆಂಟ್ ಜಾಬ್ ಕನ್ಫರ್ಮ್ ಸಿಗ್ತಾ ಇತ್ತು. ಡಿಗ್ರಿ ಮಾಡಲಿಕ್ಕೆ ಆಗಲಿಲ್ಲ.
ಈಗ ಸ್ವಲ್ಪ ಸಾಲ ಇದೆ, ಅದನ್ನು ತೀರಿಸಲು ನನ್ನ ಒಂದು ಮನೆ ಮಾರಬೇಕು. ಕಾರ್ಕಳ ನಿಟ್ಟೆಯಲ್ಲಿರುವ ನನ್ನ ಮನೆ ಖರೀದಿಸುವವರು ಇದ್ರೆ ತಿಳಿಸಿ ಎಂದು varthabharati ವೀಕ್ಷಕರಲ್ಲಿ Manikanta ಕೇಳಿಕೊಂಡರು.
ನಿಟ್ಟೆ ಕಾಲೇಜಿಂದ ಒಂದು ಎರಡು ಕಿಲೋಮೀಟರ್ ಒಳಗೆ ಉಂಟು. ಅಲ್ಲಿ ಹತ್ತಿರದಲ್ಲಿ ಅಂಗನವಾಡಿ, ಅಂಗಡಿ ಅದು ಇದೆಲ್ಲ ಉಂಟು. ಮನೆ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದ್ದಾರೆ. 5 ಸೆನ್ಸ್ ಜಾಗ ಉಂಟು, 2 ರೂಮ್, ಒಂದು ಟಾಯ್ಲೆಟ್ ಬಾತ್ರೂಮ್ ಉಂಟು. ಸೆನ್ಸಿಗೆ 50,000 ಲೆಕ್ಕದಲ್ಲಿ ಕೊಡೋದಾದರೂ ಕೊಡ್ಬೋದು, ಇಲ್ಲ ನಿಮ್ಮ ಇಷ್ಟಕ್ಕೆ ಜಾಸ್ತಿ. ನನಗೆ 2.5 ಲಕ್ಷ ಸಾಲ ಮುಗಿದ್ರೆ ಆಯ್ತು, ನನಗೆ ಅದರಲ್ಲಿ ಮೇಲೆ ಯಾವುದು 1 ರೂಪಾಯಿ ಬೇಡ. ಅದು ಒಂದೇ ಲೈಫಲ್ಲಿ ಒಂದೇ ಸಾಲ ಇರೋದು, ಬೇರೆ ಯಾವುದಿಲ್ಲ. ಅದೊಂದು ಸಾಲ ಮುಗಿದ್ರೆ ಆಯ್ತು, ಬೇರೆ ಯಾವುದು ಸಾಲ ಇಲ್ಲ ನನಗೆ.